ಇನ್ನೂ ಈಗ ಸ್ಟಾರ್ಟ್ ಆಗಿದೆ ಅಂತ್ಯ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೇನೆ ಊರು ಹೊರಗೆ ಕುಡಿದ್ರು ಬಿಡು ವಿಶೇಷವಾಗಿ ಯಾಕಂದ್ರೆ ಕೇಳೋಣ ದೋಸ್ತಕ್ಕಿನ್ನ ದೊಡ್ಡ ಆಸ್ತಿ ಯಾವ್ದಲ್ಲ ಹಿಂದೂ ದೋಸ್ತರನ್ನು ಲಕ್ ಚಲೋ ಇದ್ದಾಗ ಕೊಡುವಂತ ಎರಡು ಬಿಯರ್ ಹೊಡಿರಿ ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ ಕಣ್ಣಿಲೆ ಲುಕ್ ಕೊಟ್ಟು ದಿಕ್ ತಪ್ಪಸು ಹುಡುಗಾರನೇ ಅವತ್ತು ಮಾತಾಡಿ ಹೆಣ್ಮಕ್ಳು ತಂದಿನಿ ಏನೋ ತಗೊಂಡು ತಗದೇ ಅಂತ ಸುಮ್ ಕೂತಾರ ಹೆಣ್ಮಕ್ಳು ಏನ್ ಯಾಕಂದ್ರೆ ನೀವು ರೋಚ್ ಗೆದ್ದಿರಿ ಏನು ಮಾಡಕ್ ಆಗೋದಿಲ್ಲ ಹುಲಿ ಸೈಲೆಂಟ್ ಅದಾವ ಅಂತಂದ್ರೆ ಹೊಟ್ಟೆ ಹಸ್ತಿಲ್ಲ ಅಂತ ಅಲ್ಲ ಭೇಟಿ ರೆಡಿ ಆಗ್ಯಾವ ಅಂತ ಅರ್ಥ ಅದ ಅಲ್ಲೇ ತಿಳ್ಕೊಬೇಕ ನೀವು ಶಾನಾರ್ ಆದ್ರೆ ಏನಿದ್ರು ನಾವು ಭಕ್ತರ ಕೈ ಮುಗಿದ್ರಣ ದೇವರಿಗೆ ಒಂದು ಬೆಲೆ ಭಕ್ತರ ಕೈ ಮುಗಿದ್ರಣ ದೇವರಿಗೆ ಒಂದು ಬೆಲೆ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರೆ ನಾವು ಹುಡುಗಾರಿಗೆ ಒಂದು ಬೆಲೆ